ಕರ್ನಾಟಕ ಸರ್ಕಾರದ ಹಿರಿಯ ಹಾಗೂ ಕಂದಾಯ ಇಲಾಖೆಯಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡ್ರೆ, ಶಾಸಕ ಮಿತ್ರರು, ಆತ್ಮೀಯರು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಅವರೇ, ನಮ್ಮ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಮಂಜುಶ್ರೀ ಅವರೇ, ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ರಾಮಕೃಷ್ಣ ರೆಡ್ಡಿ ಅವರೇ, ಈ ಭಾಗದ ಮುಖಂಡರಾಗಿರ್ತಕ್ಕಂಥ ರವಿಗೌಡ್ರೆ, ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ರವಿ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಜೈಗೋಪಾಲ್ ಗೌಡ್ರೆ ಮತ್ತು ಎಲ್ಲ ದಯವಿಟ್ಟು ಎಲ್ಲರ ಹೆಸರು ಮಹೇಶ್ ಸುಮ್ಮನೆ ಗೊತ್ತಿರೋ ನೆನಪಿರೋರು ಶ್ರೀನಿವಾಸ್ ಅವರು, ಎಲ್ಲ ಮುಖಂಡರೇ ದಯವಿಟ್ಟು ಕ್ಷಮಿಸಿ, ಹೆಸರು ಹೇಳಿಲ್ಲ ಅಂದ್ರೆ. ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೇ, ರೈಟ್ ಸಂಸ್ಥೆಯ ಸುದೀಪ್ ಅವರೇ ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರೇ, ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಈ ನೂತನ ಪದವಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಮಾನ್ಯ ಕೃಷ್ಣ ಬೈರೇಗೌಡರು ಎಲ್ಲ ವಿವರವಾಗಿ ಎಲ್ಲ ವಿಚಾರವನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ರಾಜ್ಯದಲ್ಲಿ ಸುಮಾರು 440 ಪದವಿ ಕಾಲೇಜುಗಳ ಜೊತೆಯಲ್ಲಿ 7 ಕಾನೂನು ಕಾಲೇಜುಗಳು ನಮ್ಮ ಇಲಾಖೆಯಲ್ಲಿ, ಒಟ್ಟು 433 ಪದವಿ ಕಾಲೇಜುಗಳ ಜೊತೆಯಲ್ಲಿ 7 ಕಾನೂನು ಕಾಲೇಜುಗಳು ಸೇರಿ 440 ಕಾಲೇಜುಗಳು ನಮ್ಮ ಇಲಾಖೆಯಲ್ಲಿ ಇವತ್ತು ಸರ್ಕಾರದಿಂದ ನಾವು ನಡೆಸ್ತಾ ಇದ್ದೇವೆ. ಇದರ ಜೊತೆಗೆ ಸುಮಾರು 107 ಪಾಲಿಟೆಕ್ನಿಕ್ ಇದ್ದಾವೆ, ಸುಮಾರು 17 ತಾಂತ್ರಿಕ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳಿದ್ದಾವೆ. ಇದು ನಮ್ಮ ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮಲ್ಲಿರ್ತಕ್ಕಂಥದ್ದು. ಆದರೆ ಹಲವಾರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 4, 5, 6, 7 ಪದವಿ ಕಾಲೇಜುಗಳಿದ್ದಾವೆ. ಸುಮಾರು 17 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಪದವಿ ಕಾಲೇಜಿಲ್ಲ. ಈಗ ಉದಾಹರಣೆಗೆ ಬೆಂಗಳೂರಿನಲ್ಲಿ ಸುಮಾರು 6-7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಕೂಡ ಸರ್ಕಾರಿ ಪದವಿ ಕಾಲೇಜಿಲ್ಲ. ಖಾಸಗಿ ಕಾಲೇಜುಗಳಿದಾವೆ, ಸರ್ಕಾರಿ ಪದವಿ ಕಾಲೇಜುಗಳಿಲ್ಲ. ಅದರಲ್ಲಿ ಬ್ಯಾಟರಾಯನಪುರ ಕೂಡ ಒಂದಾಗಿತ್ತು. ಈಗ ಬ್ಯಾಟರಾಯನಪುರಕ್ಕೆ ಒಂದು ಕಾಲೇಜನ್ನು ನಾವು ಕೊಟ್ಟಿದ್ದೇವೆ. ರಾಜ್ಯದಲ್ಲಿ ಇತರೆ ಭಾಗಗಳಲ್ಲಿ ಈಗ ಉದಾಹರಣೆಗೆ ನಾವು ರಾಯಚೂರು ತಗೊಂಡ್ರೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲೇಜಿಲ್ಲ. ಇಲ್ಲ ಹುಬ್ಬಳ್ಳಿ ತಗೊಂಡ್ರೆ ಅಲ್ಲಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲೇಜಿಲ್ಲ. ಕಾರಣ ಯಾಕಂದ್ರೆ ಬೆಳಗಾಮಲ್ಲಿ ಕೂಡ ಅಷ್ಟೇ. ಕಾರಣ ಈ ಗ್ರಾಮೀಣ ಕ್ಷೇತ್ರಗಳು ನಗರದ ಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಅಥವಾ ನಗರದ ಸುತ್ತು ಇರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಅವರೆಲ್ಲರೂ ನಗರದಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಸೇರುವಂಥದ್ದನ್ನ ನಾವು ಗಮನಿಸಿದ್ದೇವೆ. ಆದ್ರೆ ಈಗ ಆ ಭಾಗದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒತ್ತಡ ನಮ್ಮ ಮೇಲೆ ಬಹಳಷ್ಟಿದೆ. ಕೆಲವು ಸಂದರ್ಭದಲ್ಲಿ ಏನಾಗಿದೆ, ಹಿಂದೆ ಕೆಲವರು ಆಡಳಿತ ಅವತ್ತು ಸರ್ಕಾರದ ಆಡಳಿತ ಪಕ್ಷದಲ್ಲಿದ್ದಂಥವರು ಹೋಬಳಿಗೆ ಕಾಲೇಜು ತೆಗೆದುಕೊಂಡು ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಕೆಲವರು ಪಂಚಾಯಿತಿ ಮಟ್ಟದಲ್ಲಿ PUC college ಮಾಡಿರ್ತಕ್ಕಂಥದ್ದು ಇದಾವೆ. ಇದೊಂದು ರೀತಿ ಬಹಳ ಅವೈಜ್ಞಾನಿಕವಾಗಿ ಈ ಕಾಲೇಜುಗಳನ್ನ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಹಿಂದೆ ಆಗಿದೆ. ಆ ಕಾರಣದಿಂದ ಏನಾಗಿದೆ, ಹಲವಾರು ಕಾಲೇಜುಗಳಲ್ಲಿ ಈಗ ನನ್ನ ಹತ್ರ ಒಂದು ಅಂಕಿಅಂಶ ನಾನು ಪಡ್ಕೊಂಡಿದ್ದೇನೆ. ರಾಜ್ಯದಲ್ಲಿ ಸುಮಾರು 20-22 ಕಾಲೇಜುಗಳಲ್ಲಿ ಎಲ್ಲ 3 ವರ್ಷಗಳನ್ನ ಸೇರಿದ್ರು ಕೂಡ ಕೇವಲ 100ಕ್ಕಿಂತ ಕಮ್ಮಿ ಜನಸಂಖ್ಯೆ ಮಕ್ಕಳು ಅಲ್ಲಿ ದಾಖಲಾತಿಯನ್ನು ಪಡೆದಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಸುಮಾರು 75ಕ್ಕಿಂತ ಹೆಚ್ಚು, 80, 82ಕ್ಕಿಂತ ಕಮ್ಮಿ ಅಂದಾಜು ಹೇಳ್ತಾ ಇದ್ದೀನಿ ನಾನು, 200ಕ್ಕಿಂತ ಕಮ್ಮಿ ಮಕ್ಕಳ ದಾಖಲಾತಿ ಇರ್ತಕ್ಕಂಥ ಪದವಿ ಕಾಲೇಜುಗಳನ್ನು ನಾವು ನೋಡ್ತಾ ಇದ್ದೇವೆ. ನಿರಂತರವಾಗಿ ಶಾಸಕರಿಂದ ಒತ್ತಡ ಹೇಳ್ತಾ ಇದೆ ನನ್ನ ಮೇಲೆ. ನಮ್ಮ ಹೋಬಳಿ ಹೆಡ್ ಕ್ವಾರ್ಟರ್ ಸುಮಾರು 25-30 ಕಿಲೋಮೀಟರ್ ದೂರದಲ್ಲಿದೆ ನಗರಕ್ಕೆ, ನಮ್ಗೆ ಅಲ್ಲೊಂದು ಪದವಿ ಕಾಲೇಜ್ ಬೇಕು ಅಂತಕ್ಕಂಥ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ನಾನು 2 ವರ್ಷಗಳ ಹಿಂದೆ ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಈಗ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಂತಾಮಣಿಯಲ್ಲಿ 2 ಕಾಲೇಜ್ ಇದೆ, ನಗರದಲ್ಲಿ 2 ಕಾಲೇಜ್ ಇದೆ. ಮಹಿಳಾ ಕಾಲೇಜಿನಲ್ಲಿ ಸುಮಾರು 2000 ಸಂಖ್ಯೆ ಹೆಣ್ಣುಮಕ್ಕಳು ಇವತ್ತು ಮಹಿಳಾ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಬಾಲಕರ ಈಗ ಅದು ಕೋ ಎಜುಕೇಶನ್ ಆಗಿದೆ. ಮತ್ತೆ ಆ ಬಾಯ್ಸ್ ಕಾಲೇಜಲ್ಲಿ ಸುಮಾರು 750 ಜನ ಅಲ್ಲಿ ಸೇರಿದ್ದಾರೆ. ಎಲ್ಲ ಪಕ್ಕಪಕ್ಕದಲ್ಲೇ ಇದೆ, ಒಂದೇ ಪಕ್ಕಪಕ್ಕದಲ್ಲಿ ಅಟ್ಯಾಚ್ ಇರುವಂತಹ ಒಂದು ಕ್ಯಾಂಪಸ್. ನಾನು ಯಾವುದೋ ಹೋಬಳಿ ಮಟ್ಟದಲ್ಲಿ ಡಿಗ್ರಿ ಕಾಲೇಜು ನಾನು ಮಂತ್ರಿ ಆಗಿದ್ದೀನಿ ಅಂತೇಳಿ ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಕಾರಣ, ನಾನಿವತ್ತು ಎಲ್ಲ ಶಾಸಕರು ಯಾರ್ಯಾರು ಇವತ್ತು ಹೋಬಳಿ ಮಟ್ಟದಲ್ಲಿ ಕಾಲೇಜುಗಳು ಪ್ರಾರಂಭ ಮಾಡಬೇಕು ಅಂತ ಬರುವಂತವ್ರಿಗೆ ನಾನು ಬಹಳಷ್ಟು ಸಲಹೆಗಳನ್ನ ಕೊಡ್ತೇನೆ ಅವರಿಗೆ. ಇವತ್ತು 50, 60, 70 ಅಥವಾ 100, 200 ಮಕ್ಕಳಿರುವಂತ ಕಾಲೇಜುಗಳಲ್ಲಿ ಯಾವ ರೀತಿಯಾದಂತ ಶೈಕ್ಷಣಿಕ ಒಂದು ಸ್ಪರ್ಧೆ ಮಕ್ಕಳಲ್ಲಿ ಏರ್ಪಡ್ಲಿಕ್ಕೆ ಸಾಧ್ಯ ಇದೆ? ನೀವು ಒಂದು ಕ್ಲಾಸ್ನಲ್ಲಿ 60 ಮಕ್ಕಳಿದ್ದಾಗ ಅಲ್ಲಿ ಯಾವ ರೀತಿ ಒಂದು ಗುಣಮಟ್ಟದ ಶಿಕ್ಷಣ ಒಂದು ಕೊಡುವಂತದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಮಕ್ಕಳಲ್ಲೇ ಒಂದು ರೀತಿಯಾದಂತಹ ಒಂದು ಸ್ಪರ್ಧೆ ಏರ್ಪಡುತ್ತೆ. ನಾನು ಹೆಚ್ಚು ಅಂಕ ಪಡಿಬೇಕು, ಇವತ್ತು ಎಲ್ಲರಿಗಿಂತ ನಾನೇ ಮುಂದೆ ಇರಬೇಕು ಅಂತಕ್ಕಂಥ ರೀತಿಯಲ್ಲಿ ಮಕ್ಕಳು ಅವರ ಮಾನಸಿಕವಾಗಿ ಅವರು ತೀರ್ಮಾನ ಮಾಡ್ತಕ್ಕಂಥದ್ದು ಆಗುತ್ತೆ. ನೀವು ಒಂದು ಕ್ಲಾಸ್ನಲ್ಲಿ 10-15 ಜನ ಇದ್ದಾಗ ನಾನು 10-15 ಜನರ ಮಧ್ಯೆ ನಾನು ಫಸ್ಟ್ ಅಂದ್ರೆ ಯಾವ ರೀತಿ ಅದನ್ನು ನಾವು ಪರಿಗಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಯಾವ ರೀತಿ ಅವರ ಏನೋ ಒಂದು ವಿದ್ಯೆಯನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದಕ್ಕೆ ನಾವು ತುಲನೆ ಮಾಡಲಿಕ್ಕೆ ಯಾವ ರೀತಿ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೇಕಾಗುತ್ತೆ. ಅದರಿಂದ ನಾನಿವತ್ತು ಗುಣಮಟ್ಟದ ಶಿಕ್ಷಣ ಸಿಗ್ತಕ್ಕಂಥದ್ದು ಬಹಳ ಮುಖ್ಯ. ಆಮೇಲೆ ಹೋಬಳಿ ಮಟ್ಟದಲ್ಲಿ ಇವತ್ತು ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಆತ್ಮಸ್ಥೈರ್ಯ ಯಾವ ರೀತಿ ತುಂಬೋದು, ಸೆಲ್ಫ್ ಕಾನ್ಫಿಡೆನ್ಸ್ ಯಾವ ರೀತಿ ಬರ್ಲಿಕ್ಕೆ ಸಾಧ್ಯ ಇದೆ. ನಾಳೆ ಇವತ್ತು ಜಾಗತಿಕ ವ್ಯವಸ್ಥೆಯಲ್ಲೇ ಇವತ್ತು ನಾವೊಂದು ಉದ್ಯೋಗ ಪಡಿಬೇಕಾದ್ರೆ ಇವತ್ತು ಒಂದು ಸಣ್ಣ ಒಂದು ನಗರಕ್ಕೆ ಹೋದಾಗ ಕೂಡ ಆ ನಗರದಲ್ಲಿ ಓದಿರ್ತಕ್ಕಂಥ ಮಕ್ಕಳ ಮುಂದೆ ನಾವು ಯಾವ ರೀತಿ ಧೈರ್ಯವಾಗಿ ಮಾತಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಇವತ್ತು ನನ್ನ ಅರ್ಥದಲ್ಲಿ ಶಾಲೆ, ನಮ್ಮ ಊರಿನಲ್ಲಿ ಶಾಲೆಯನ್ನು ಓದ್ಬೇಕು, ಹೈಸ್ಕೂಲ್ ನಾವು ಪಂಚಾಯಿತಿ ಕೇಂದ್ರದಲ್ಲಿ ಓದ್ಬೇಕು, ನಾವು ಮತ್ತೊಂದು PUC ಓದ್ಬೇಕಾದ್ರೆ ಬಹುಶಃ ಹೋಬಳಿ ಮಟ್ಟದಲ್ಲಿ PUC ಓದಿದ್ರೆ ಉತ್ತಮ ಅಂತಕ್ಕಂಥದ್ದು. ಆದ್ರೆ ಡಿಗ್ರಿ ಮಾತ್ರ ನಾವು ನಗರ ಪ್ರದೇಶಕ್ಕೆ ಬಂದಾಗ ಹೆಚ್ಚು ಮಕ್ಕಳ ಜೊತೆ ಬೆರೀತಕ್ಕಂಥದ್ದಾಗತ್ತೆ, ನಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವನ್ನ ವೃದ್ಧಿ ಮಾಡ್ಕೊಳ್ತಕ್ಕಂಥದ್ದಾಗತ್ತೆ. ನಾವು ಮುಂದೆ ಈ ಒಂದು ಜೀವನದ ಸವಾಲುಗಳನ್ನ ಎದುರಿಸ್ತಕ್ಕಂಥದ್ದಕ್ಕೆ ನಮ್ಮಲ್ಲಿ ಆ ಧೈರ್ಯ ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇದು ನಾವು ಇವತ್ತೆಲ್ಲ ಆಲೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಯಾಕೆ ನಮ್ಮ ಮಕ್ಕಳಿಗೆ ಪದವಿಯನ್ನು ಪಡ್ಕೊಂಡು ಇವತ್ತು ಯಾಕೆ ಉದ್ಯೋಗ ಸಿಗ್ತಾ ಇಲ್ಲ? ಇವತ್ತು ಯಾಕೆ ನಮ್ಮ ಮಕ್ಕಳು ಇವತ್ತು ಕನ್ನಡದಲ್ಲಿ ನಾವು ಮಾತಾಡ್ಬೇಕು ಅಂತ ಹೇಳ್ತೇವೆ, ಕನ್ನಡ ಕಲಿಬೇಕು. ಆದ್ರೆ ಇವತ್ತು ಜಾಗತಿಕ ವ್ಯವಸ್ಥೆಯಲ್ಲಿ ಒಂದು ಉದ್ಯೋಗ ಪಡಿತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಆಂಗ್ಲ ಭಾಷೆಯನ್ನ ಇವತ್ತು ಮಾತಾಡ್ತಕ್ಕಂಥ ಒಂದು ಆತ್ಮಸ್ಥೈರ್ಯ ನಮ್ಮಲ್ಲಿ ಇರ್ಬೇಕಾಗತ್ತೆ. ಸುಲಲಿತವಾಗಿ ಮಾತಾಡ್ತಕ್ಕಂಥದ್ದಾದಾಗ ನಮಗೆ ಉದ್ಯೋಗ ಅವಕಾಶಗಳು ಹೆಚ್ಚು ಲಭಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ನಾನು ಆಂಗ್ಲ ಭಾಷೆಯನ್ನೇ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲ. ನಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಇವತ್ತು ಇಂಗ್ಲಿಷ್ ಭಾಷೆ, ಇಂಗ್ಲಿಷ್ ಮಾತಾಡ್ತಕ್ಕಂಥದ್ದನ್ನ ನಾವು ಹೆಚ್ಚು ಆತ್ಮವಿಶ್ವಾಸದಿಂದ ನಾವು ಎದುರಿಸಿದಾಗ ಮಾತ್ರ ನಮಗೆ ಉದ್ಯೋಗ ಅವಕಾಶಗಳು ಲಭಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವನ್ನ ನಾವು ಇವತ್ತು ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಇಲಾಖೆಯಲ್ಲಿ ಇವತ್ತು ಯಾಕೆ ಈ ರೀತಿ ಸಂಖ್ಯೆ ಕಮ್ಮಿ ಆಗಿದೆ, ಯಾಕೆ ಸರ್ಕಾರಿ ಕಾಲೇಜುಗಳಿಗೆ ಯಾಕೆ ಮಕ್ಕಳು ಸೇರ್ತಾ ಇಲ್ಲ, ಖಾಸಗಿ ಕಾಲೇಜುಗಳಿಗೆ ದುಬಾರಿ ಶುಲ್ಕ ಕೊಟ್ಟು ಯಾಕೆ ಸೇರ್ತಾ ಇದ್ದಾರೆ, ಇವೆಲ್ಲವನ್ನ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ನಾವು ಹಂತ ಹಂತವಾಗಿ ಇವತ್ತು ಹಿಂದೆ ಏನಾಗಿರ್ತಾ ಇತ್ತು ನಮ್ಮ ಕಾಲೇಜುಗಳಲ್ಲಿ ಬರೀ BSc, ಆಮೇಲೆ BA ಮತ್ತೆ BCom ಶುರುವಾಗಿರ್ತಕ್ಕಂಥದ್ದು. ಎಲ್ಲೋ ನಮ್ಮಲ್ಲಿ BBA, BCA ಕಾಲೇಜುಗಳು ಏನು ಕೋರ್ಸ್ಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗಿರ್ಲಿಲ್ಲ.
ಹಿಂದೆ ಸರ್ಕಾರ ಸುಮಾರು 4 ವರ್ಷ ಹೆಚ್ಚು ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡುವಂತದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ಸುಮಾರು 21,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಪ್ರವೇಶಾತಿಗೆ BCA, BBA, BSW ಈ ರೀತಿ ಅನೇಕ ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡುವಂತದಕ್ಕೆ ಅನುಮತಿ ಕೊಟ್ವಿ. ಕಳೆದ ಈಗ 2 ವರ್ಷ, ಈ ವರ್ಷದಲ್ಲಿ ಕೂಡ ಒಟ್ಟು ಸುಮಾರು 50,000ಕ್ಕಿಂತ ಹೆಚ್ಚು ಹೊಸ ಏನು ಒಂದು ಪ್ರವೇಶಾತಿಗಳಿಗೆ ಅವಕಾಶ ಸೀಟ್ಸ್ ಅನ್ನು ಒದಗಿಸಿಕೊಡ್ತಕ್ಕಂಥ BBA, BCA ಕೋರ್ಸ್ಗಳನ್ನ ಮತ್ತು BCom ಕೋರ್ಸ್ಗಳಲ್ಲಿ ಎಲ್ಲ ಒತ್ತಡ ಇದೆ. ಇವತ್ತು ಕೆಲವು ಕಾಲೇಜುಗಳಲ್ಲಿ BCom ಅಲ್ಲಿ 100 ಜನ ಎರಡೆರಡು ಸೆಕ್ಷನ್, 100 ಜನದ ಎರಡೆರಡು ಸೆಕ್ಷನ್ ಇರುವಂತದ್ದನ್ನು ನಾವು ನೋಡ್ಬೋದು. ಈಗ ಯಲಹಂಕ ಇವತ್ತು ಮಾತಾಡ್ತಾ ಇದ್ರು ಕೃಷ್ಣ ಬೈರೇಗೌಡರು, ಯಲಹಂಕದಲ್ಲಿ ಸುಮಾರು 4,447 ಜನ ಮಕ್ಕಳಿದ್ದಾರೆ ಅಂತಕ್ಕಂಥ ಅಂಕಿಅಂಶ ನನ್ನ ಹತ್ರ ಇದೆ. ಬೆಂಗಳೂರಿನಲ್ಲಿ ಹೊರವಲಯದಲ್ಲಿ ಇರ್ತಕ್ಕಂಥ ಕಾಲೇಜುಗಳಲ್ಲಿ ಅತಿ ಹೆಚ್ಚು ಮಕ್ಕಳು ಇರ್ತಕ್ಕಂಥ ಸಂಖ್ಯೆ ಇರ್ತಕ್ಕಂಥದ್ದು ಯಲಹಂಕ 4,447. ಇವತ್ತು ಅದರ ಒತ್ತಡವನ್ನು ಕಮ್ಮಿ ಮಾಡಬೇಕಾಗತ್ತೆ. ಅಲ್ಲಿ ಇರ್ತಕ್ಕಂಥ ಸೌಲಭ್ಯ ಕೂಡ ಬಹಳಷ್ಟು ಬೇಕು ಅಂತ ಕೇಳ್ತಾ ಇದ್ದಾರೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಶಾಸಕರು. ನಾವು ಅಲ್ಲೂ ಸೌಲಭ್ಯ ಕೊಡಬೇಕಾಗತ್ತೆ. ಈಗ ಈ ಭಾಗದಲ್ಲಿ ನಾನು ಹೇಳ್ತಕ್ಕಂಥದ್ದು, ಇವತ್ತು ಕೃಷ್ಣ ಬೈರೇಗೌಡರು ನನ್ನ ಮೇಲೆ ನಿರಂತರವಾಗಿ ಒತ್ತಡ ಹಾಕಿ ಇದು ನಮಗೆ ಕಾಲೇಜ್ ಬೇಕೇ ಬೇಕು, ಇಲ್ಲಿ ಯಾವುದು ಇಲ್ಲ ಅಂತಕ್ಕಂಥ ಮಾತನ್ನ ನನಗೆ ಹೇಳಿದ್ರು. ಆದ್ರೆ ಸರ್ಕಾರದಲ್ಲಿ ಹೊಸ ಕಾಲೇಜಿಗೆ ಪ್ರಾರಂಭ ಮಾಡುವಂತದ್ದಕ್ಕೆ ಅವಕಾಶ ಇಲ್ಲ. ಕಾರಣ ಸುಮಾರು 60%ಕ್ಕಿಂತ ಹೆಚ್ಚು ಇವತ್ತು ನಮ್ಮಲ್ಲಿ ಶಿಕ್ಷಕರ ಅಂದ್ರೆ ಇವತ್ತು ಸಹಾಯಕ ಶಿಕ್ಷಕರ ಕೊರತೆ ಇದೆ. ಕಾರಣ ಹಲವಾರು ವರ್ಷಗಳಿಂದ ಸರ್ಕಾರಗಳು ನೇಮಕಾತಿಗಳನ್ನ ಮಾಡಿರಲಿಲ್ಲ. ಈಗ ನಾವು ಸುಮಾರು 12-13 ಸಾವಿರ ಅತಿಥಿ ಉಪನ್ಯಾಸಕರ ಮುಖಾಂತರ ಇವತ್ತು ಕಾಲೇಜು ಶಿಕ್ಷಣದಲ್ಲಿ ನಾವು ಎಲ್ಲ ತರಗತಿಗಳನ್ನ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈ ರೀತಿ ಬಹಳಷ್ಟು ನಮ್ಮಲ್ಲೇ ಸಮಸ್ಯೆಗಳಿರೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾವಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯನ್ನ ಇವತ್ತು ಸರಿಯಾದ ದಾರಿಗೆ ತರಬೇಕು, ಈ ನೇಮಕಾತಿಗಳನ್ನು ಹಂತ ಹಂತವಾಗಿ ಮಾಡಬೇಕು, ಹೆಚ್ಚು ಅತಿಥಿ ಉಪನ್ಯಾಸಕರನ್ನ ನಾವು ಅವಲಂಬಿತವಾಗಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಜನ ಇವತ್ತು ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟ ಮೇಲೆ ಅವರು ಸಹ ಹೊಸ ಕಾಲೇಜುಗಳು ಪ್ರಾರಂಭ ಮಾಡುವಂತದ್ದಕ್ಕೆ ನಾನು ಸತತವಾಗಿ 2 ವರ್ಷದಿಂದ ಅವರ ಮೇಲೆ ಒತ್ತಡ ಹಾಕ್ತಾ ಇದ್ದೀನಿ. ಈಗ ಮೊನ್ನೆ ಕೂಡ ಒತ್ತಡ ಹಾಕಿದ್ವಿ 3 ವರ್ಷದಿಂದ, ಅಂದ್ರೆ 3 ಆಯವ್ಯಯದಲ್ಲಿ ಅದನ್ನ ಪರಿಗಣಿಸಿ ಅಂತಕ್ಕಂಥ ಮನವಿಯನ್ನ ಮಾಡಿದ್ದೆ. ಸುಮಾರು ಶಾಸಕರು ಕೇಳ್ತಾ ಇದ್ದಾರೆ ನನ್ನಲ್ಲಿ, ಕಾಲೇಜು ನಮ್ಗೆ ಕೊಡಿ ಅಂತ ಹೇಳಿ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳೋದಿಷ್ಟೇ, ಇರುವಂತದ್ರಲ್ಲೇ ನಮ್ಗೆ ಸರಿಯಾದ ರೀತಿ ಬೋಧಕರಿಲ್ಲ ಅಂತ ಸಂದರ್ಭದಲ್ಲಿ ಹೊಸ ಕಾಲೇಜ್ ಮಾಡಿದಾಗ ಇರುವಂತವ್ರನ್ನ ಇಲ್ಲಿಂದ ತೆಗೆದು ಅಲ್ಲಾಕ್ಬೇಕು, ಬಿಟ್ರೆ ಹೊಸದಾಗಿ ನೇಮಕಾತಿ ಮಾಡದೆ ಅದು ಪಕ್ಷದಲ್ಲಿ ಇದು ಸುಧಾರಣೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಅವರು ಕೂಡ ಆ ವಿಚಾರವಾಗಿ ಇಲ್ಲ ನಾವು ಬೇಡ, ಮೊದಲು ಸುಧಾರಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಕೃಷ್ಣ ಬೈರೇಗೌಡರಿಗೆ ಕಾಲೇಜ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಇದರಿಂದ ಎಲ್ಲಿ ಕಾಲೇಜುಗಳಲ್ಲಿ ಹಿಂದೆ ಪ್ರಾರಂಭ ಮಾಡಿದ್ದಾರೆ, ಎಲ್ಲರಿಗೂ ಏನಂದ್ರೆ ಈಗ ಅವ್ರು ಹೇಳ್ತಾ ಇದ್ರು, ಎಲ್ಲ ನಮ್ಮ ಲೀಡರ್ಗಳು ಬಂದು ಕೇಳ್ತಾರೆ ಡಿಗ್ರಿ ಕಾಲೇಜ್ ಮಾಡ್ಕೊಡಿ ಮಾಡ್ಕೊಡಿ ಅಂತ. ಮಾಡ್ಕೊಟ್ಟ ಮೇಲೆ ಯಾರು ಅದ್ರ ಮಕ್ಕಳನ್ನ ಅಲ್ಲಿ ದಾಖಲಾತಿ ಮಾಡುವಂತದಕ್ಕೆ ಯಾರು ಗಮನ ಕೊಡ್ತಾ ಇಲ್ಲ, ಯಾರು ಅದಕ್ಕೆ ಸಹಕಾರ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಬಹುಶಃ ಇವತ್ತು ನಾನು ಬೇರೆ ಕ್ಷೇತ್ರಗಳಲ್ಲಿ ಎಲ್ಲಿ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ಕಮ್ಮಿ ಇದೆ, ಬಹುಶಃ ಏನೋ ಒಂದು ಕಾಲೇಜ್ ಮಾಡ್ಬಿಟ್ರೆ ರಾಜಕೀಯವಾಗಿ ಏನೋ ನಮ್ಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಭಾವನೆಯಲ್ಲಿ ಬಹಳಷ್ಟು ಜನ ಅದನ್ನು ಮಾಡುವಂತ ಕೆಲಸಗಳನ್ನ ಮಾಡಿರ್ಬೋದು. ಆದ್ರೆ ವಿದ್ಯಾರ್ಥಿಗಳು ದಾಖಲಾತಿ ಆಗದ ಪಕ್ಷದಲ್ಲಿ ಅಲ್ಲಿ ಯಾವ ರೀತಿ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಇದೆ, ಇರುವಂತ ಮಕ್ಕಳಲ್ಲಿ ಯಾವ ರೀತಿ ನಾವು ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ಸಾಧ್ಯ ಇದೆ, ನಾಳೆ ಅವರೆಲ್ಲ ಏನೋ ನಿರಾಶರಾಗಿ ಒಬ್ಬೊಬ್ಬರಾಗಿ ಆ ಕಾಲೇಜಿಂದ ವಾಪಸ್ ತಗೊಂಡು ಬೇರೆ ಕಡೆ ಖಾಸಗಿ ಕಾಲೇಜಲ್ಲಿ ಹೋಗಿ ಸೇರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಒಂದು ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಡ ಅಂತಕ್ಕಂಥ ಜಾಗದಲ್ಲಿ ಸತತವಾಗಿ 4-5 ವರ್ಷಗಳಿಂದ ಕೇವಲ 25-26 ಜನ ಮಕ್ಕಳಿದ್ರು. ಏನು 3 ವರ್ಷ ಸೇರಿ 25-26 ಜನ. ಅದನ್ನ ನಾವು ಸ್ಥಳಾಂತರ ಮಾಡೋಣ ಅಂತ ಯೋಚನೆ ಮಾಡಿದಾಗ ಆ ಸ್ಥಳೀಯ ಶಾಸಕರು ನನ್ನ ಜೊತೆ ಬಂದು ಜಗಳನೇ ಮಾಡ್ಬಿಟ್ರು, ಯಾಕೆ ತೆಗಿತೀರಾ ನಮ್ಮ ಕಾಲೇಜ್ ಅಂತ. ನಾವ್ ಹೇಳಿದ್ರು ನೀವು ಯಾಕೆ ಮತ್ತೆ ಯಾಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ಯಾಕೆ ಯಾರು ಸೇರ್ಪಡೆ ಆಗ್ತಾ ಇಲ್ಲ, ಇಲ್ಲಿ ಬರೀ 26 ಜನ ಇಟ್ಕೊಂಡು ನಾವು ಯಾವ ರೀತಿ ಕಾಲೇಜ್ ಮಾಡೋದು ಅಂತ ಹೇಳಿ ಸ್ವಲ್ಪ ಕಠಿಣವಾದಂತ ನಿರ್ಧಾರವನ್ನು ಮಾಡಿ ನಾವು 2024-25 ಅಂದ್ರೆ ಹೋದ ವರ್ಷದಲ್ಲೇ ಇಲ್ಲಿ ಕಾಲೇಜ್ ಪ್ರಾರಂಭ ಮಾಡುವಂತ ಕೆಲಸ ಮಾಡಿದ್ವಿ. ಇಲ್ಲಿ ನಮ್ಗೆ BA 28 ಜನ ಮಕ್ಕಳು, BCom ಅಲ್ಲಿ 29 ಜನ ಮಕ್ಕಳು ಹೋದ ವರ್ಷ ಸೇರಿದ್ದಾರೆ. ಆದ್ರೆ ಈಗ ಈ ವರ್ಷ ನಾವು ಮತ್ತೆ 2 ಕೋರ್ಸ್ ಕೊಟ್ಟಿದ್ದೀವಿ. ನಾವು BCA ಮತ್ತು BBA 2 course ಕೊಟ್ಟಿದ್ದೀವಿ. ಯಾಕಂದ್ರೆ ಇವತ್ತು ಖಾಸಗಿಯಲ್ಲಿ ನೀವು BCA BBA ಸೇರ್ಬೇಕಾದ್ರೆ ನೀವು ಸುಮಾರು ಕನಿಷ್ಠ ಅಂದ್ರೆ 1 ಲಕ್ಷ 1.5 ಲಕ್ಷಕ್ಕಿಂತ ಹೆಚ್ಚು ನೀವು ಅಲ್ಲಿ ಒಂದು ವರ್ಷಕ್ಕೆ ನೀವು ಕೊಡ್ಬೇಕು, ಫೀಸ್ ಕೊಡ್ಬೇಕಾದಂತ ಪರಿಸ್ಥಿತಿ ಬರ್ತದೆ. ಅದರಿಂದ ಇವೆಲ್ಲ ತಪ್ಪಿಸಬೇಕು, ಬಡ ಮಕ್ಕಳಿಗೆ ಅನುಕೂಲ ಆಗ್ಬೇಕು. ಇವತ್ತು ಯಾರು ಬಡವರು ಇವತ್ತು ದುಬಾರಿ ಶುಲ್ಕ ಕೊಟ್ಟು ಖಾಸಗಿ ಕಾಲೇಜಲ್ಲಿ ವಿದ್ಯಾಭ್ಯಾಸವನ್ನ ಮಾಡುವಂತದಕ್ಕೆ ಶಕ್ತಿ ಇಲ್ಲ ಅಂತವ್ರಿಗೆ ಇವತ್ತು ಅವಕಾಶ ಕೊಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ. ಯಾಕಂದ್ರೆ ಇವೆಲ್ಲ ನಾಳೆ ಉದ್ಯೋಗ ಅವಕಾಶಗಳು ಲಭಿಸುವಂತದಕ್ಕೆ ಅವಕಾಶಗಳು ಜಾಸ್ತಿ ಇರ್ತಕ್ಕಂಥದ್ದು. BCom ಇರ್ಬೋದು, BBA ಇರ್ಬೋದು, BCA ಇರ್ಬೋದು. ಅದಕ್ಕೆ ನಾವು ಆದ್ಯತೆ ಕೊಡುವಂಥದ್ದು ಮಾಡಿದ್ದೇವೆ. ಈಗಾಗಲೇ ನಾನು ಪ್ರಾಂಶುಪಾಲರಾಗಿರ್ತಕ್ಕಂಥ ಕೆಂಪೇಗೌಡರನ್ನ ಕೇಳಿದೆ, ಎಷ್ಟು ಜನ ಏನೋ ಇವತ್ತು ಸೇರೋದಕ್ಕೆ ಸೇರಿದ್ದಾರೆ ಈಗಾಗಲೇ ಅಂತ ಹೇಳಿ. ಅವ್ರು ಹೇಳಿದ್ರು ಸುಮಾರು 100 ಅಪ್ಲಿಕೇಶನ್ ಆಚೆ ಹೋಗಿದೆ, ಒಂದು 30 ಜನ ಬಂದು ಇವತ್ತು ಏನೋ ಸೇರ್ತೀವಿ ಅಂತಕ್ಕಂಥ ಒಂದು ಅಥವಾ ಅಡ್ಮಿಷನ್ ಆಗಿದೆ ಅಂತ ಅಡ್ಮಿಷನ್ ಆಗಿದ್ದಾರೆ. ನಾನು ಈ ಭಾಗದಲ್ಲಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವಿಶೇಷವಾಗಿ ಜಕ್ಕೂರು ಮತ್ತು ಸುತ್ತಲೂ ಇರ್ತಕ್ಕಂಥ ಪ್ರದೇಶಗಳಲ್ಲಿ ನಮ್ಮ ಮುಖಂಡರು ಯಾರಿದ್ದಾರೆ, ದಯವಿಟ್ಟು ತಾವು ಹೆಚ್ಚು ಇದಕ್ಕೆ ಬಡ ಮಕ್ಕಳಿಗೆ ಹೇಳಬೇಕು. ಇಲ್ಲಿ ಎಲ್ಲಾ ರೀತಿ ಸೌಲಭ್ಯ ಕೊಡ್ತಕ್ಕಂಥದ್ದಕ್ಕೆ ನಾವು ಬದ್ಧವಾಗಿದ್ದೀವಿ. ಈಗಾಗಲೇ ನೋಡಿ 4 ಕೋಟಿ ರೂಪಾಯಿ ಕೊಟ್ಟು ಒಂದು ವಿಸ್ತೃತವಾದಂತ ಸಮಗ್ರವಾದಂತ ಒಂದು ನಕ್ಷೆಯನ್ನು ತಯಾರು ಮಾಡಿದ್ದೀವಿ. ಭವಿಷ್ಯತ್ತಿನ ಬೆಳವಣಿಗೆಯನ್ನು ಗಮನದಲ್ಲಿಟ್ಕೊಂಡು ಆ ನಕ್ಷೆಯನ್ನು ತಯಾರು ಮಾಡಿದ್ದೀವಿ. ಇವತ್ತು 4 ಅಂತಸ್ತನ್ನು ಕಟ್ಟತಕ್ಕಂಥದ್ದು ಸುಲಭ ಇಲ್ಲ. ಇವತ್ತು ಇದು ಎಲ್ಲವನ್ನ ಮಾಡಬೇಕು ಅಂತಕ್ಕಂಥದ್ದು. ಈಗ ನಾವು 4 ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಈಗ ಫೌಂಡೇಶನ್ಗೆ ಹೋಗುತ್ತೆ, ಏನೋ ತಳ ಪಾಯಗೆ ಹೋಗುತ್ತೆ, ಹಣ ಹೆಚ್ಚು ಹೋಗುತ್ತೆ. ಆದ್ರೆ ಮತ್ತೆ ನಾನೀಗ 4 ಕೋಟಿ ಕೊಟ್ಟರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಇನ್ನು ಒಂದು ಫ್ಲೋರ್ ಅಲ್ಲ, ಅದ್ರ ಜೊತೆ 2 ಫ್ಲೋರ್ ಆಗುವಂತದಕ್ಕೆ ಅವಕಾಶ ಆಗುತ್ತೆ. ಯಾಕಂದ್ರೆ ಹೆಚ್ಚು ಖರ್ಚು ಭೂಮಿಯಲ್ಲಿ ಏನೋ ಫೌಂಡೇಶನ್ಗೆ ಹೋಗಿದ್ರಿಂದ ಮೇಲೆ ಇವತ್ತು ಬರೀ ಒಂದು ಫ್ಲೋರ್ ಆಗ್ತಾ ಇದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಈ ಬಾರಿ ಕೂಡ ನಾನು ಅನುದಾನ ಕೊಡ್ತೇನೆ, ತಾವು ಇದನ್ನ ಮುಂದುವರಿಸಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡರಿಗೆ ಹೇಳ್ತಾ ಇದ್ದೇನೆ. ಅವರು ಸಹ ತಾವು BBMP ಇಂದ ಬೇರೆ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ನಾವು ಅವರಿಬ್ಬರು ಕೈ ಜೋಡಿಸಿದ್ರೆ ಬರ್ತಕ್ಕಂಥ ವರ್ಷದಲ್ಲಿ ಸಂಪೂರ್ಣವಾಗಿ ಏನು ಒಂದು ನೀಲಿ ನಕ್ಷೆಯನ್ನ ತಯಾರು ಮಾಡಿದ್ದಾರೆ, ಅದರ ಸಂಪೂರ್ಣ ಕಾಮಗಾರಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಕಾಮಗಾರಿ ಮಾಡ್ತಕ್ಕಂಥದ್ದು ಒಂದೇ ಅಲ್ಲ, ಈಗ ನಾವು ಕೂಡ ಇಲಾಖೆಯಲ್ಲಿ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದೇವೆ. ಬರೀ ಬಿಲ್ಡಿಂಗ್ ಕಟ್ಬಿಟ್ಟು ನಾಳೆ ಅಲ್ಲಿ ಟೇಬಲ್ ಚೇರ್ ಇಲ್ಲ, ಕಂಪ್ಯೂಟರ್ ಲ್ಯಾಬ್ಗೆ ಯಾವ ರೀತಿ ಫೆಸಿಲಿಟಿ ಇಲ್ಲ, ಇವೆಲ್ಲ ಮಾಡದೇ ಇದ್ರೆ ಪ್ರಯೋಜನ ಇಲ್ಲ. ನಾಳೆ ಸೆಮಿನಾರ್ ಹಾಲ್ಸ್ ಮಾಡಬೇಕು. ಇವೆಲ್ಲವನ್ನು ಸುಸಜ್ಜಿತವಾಗಿ ಎಲ್ಲಾ ಸೌಲಭ್ಯಗಳನ್ನ ಒಳಗೊಂಡಂತೆ ನಾಳೆ ಒಂದು ಕಾಲೇಜ್ ನೂತನ ಕಾಲೇಜ್ ಬಿಲ್ಡಿಂಗ್ ಆಗಿದೆ ಅಂದ್ರೆ ನೇರವಾಗಿ ಮಕ್ಕಳು ಅಲ್ಲಿ ಹೋಗಿ ಪಾಠ ಪ್ರವಚನಗಳು ಕೇಳುವಂತದ್ದಕ್ಕೆ ಸ್ಮಾರ್ಟ್ ಕ್ಲಾಸ್ ರೂಮ್ ಇರ್ಬೋದು, ಇವೆಲ್ಲ ಇವತ್ತು ನಮ್ಮ ಕಾಲೇಜುಗಳಲ್ಲಿ ಇದಾವೆ. ಅವನ್ನೆಲ್ಲ ಒಳಗೊಂಡಂತೆ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು ಅಂತಕ್ಕಂಥದ್ದನ್ನ ಮಾಡುವಂಥದ್ದಕ್ಕೆ ನಾನು ಅದನ್ನ ಈ ವರ್ಷ ಕೊಡ್ತಕ್ಕಂಥ ಅನುದಾನದಲ್ಲಿ ಅದನ್ನ ಸೇರಿಸುವಂತ ಕೆಲಸ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ನಾನು ಇಷ್ಟೆಲ್ಲ ನಾವು ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಈಗ 57 ಜನ ಸಂಖ್ಯೆ ಇದೆ ಕಳೆದ ವರ್ಷ. ಈ ವರ್ಷ ಕನಿಷ್ಠ ಇನ್ನ ನೀವು ಕನಿಷ್ಠ ಇನ್ನು 100 ಮಕ್ಕಳನ್ನ ನೀವು ಸೇರ್ಪಡೆ ಮಾಡುವಂತ ಒಂದು ಕನಿಷ್ಠ ಒಂದು ಪ್ರಯತ್ನ ಆಗ್ಬೇಕಾಗುತ್ತೆ. ನಾನು ಇರ್ತಕ್ಕಂಥ ಎಲ್ಲರಿಗೂ ಕೇಳ್ಕೊಳ್ತೇನೆ, ದಯವಿಟ್ಟು ನೀವು ಮಕ್ಕಳ ಸಂಖ್ಯೆಯನ್ನ ಜಾಸ್ತಿ ಮಾಡಿ ಉಳಿದಂತ ವ್ಯವಸ್ಥೆ ಸೌಲಭ್ಯಗಳನ್ನ ಕೊಡ್ತಕ್ಕಂಥದಕ್ಕೆ ನಮ್ಮ ಇಲಾಖೆ ನಾವೆಲ್ಲ ಬದ್ಧವಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಚಾರ, ಈಗಾಗಲೇ ಅವರು ಹೇಳಿದ್ರು, ಇವತ್ತು ಬಾಗ್ಲೂರು ಆ ಭಾಗದಲ್ಲಿ ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೊರಗಡೆ ಪ್ರದೇಶದಲ್ಲಿ ಕೈಗಾರಿಕೆಗಳಿದ್ದಾವೆ ಅಂತಕ್ಕಂಥದ್ದು, ಒಂದು PG centre ಆಗ್ಬೇಕಂತಕ್ಕಂಥ ಒಂದು ಮನವಿಯನ್ನ ಮಾಡಿದ್ದಾರೆ. ಖಂಡಿತ ನಾವು ಅದನ್ನ ನಾನು ನಮ್ಮ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ವಿಶ್ವವಿದ್ಯಾಲಯದ ನಾವು ಈಗ ವೈಸ್ ಚಾನ್ಸಲರ್ ಇಲ್ಲ, ಈಗ ಒಂದು ಪ್ರಭಾರಿಯಲ್ಲಿದ್ದಾರೆ. ಅದರ ನೇಮಕಾತಿ ಆದ್ಮೇಲೆ ಅದನ್ನ ಚರ್ಚೆ ಮಾಡಿ, ಯಾಕಂದ್ರೆ ವಿಶ್ವವಿದ್ಯಾಲಯದ ಮುಖಾಂತರ ಮಾಡಬೇಕು. ನಾವು ಇನ್ನೂ ಒಂದು ತೀರ್ಮಾನ ಮಾಡಿದ್ದೀವಿ ಸರ್ಕಾರದಲ್ಲಿ. ಹಿಂದೆ ಈಗ ನಮ್ಮೂರಿನಲ್ಲೂ ನಮ್ಮ ಪದವಿ ಕಾಲೇಜಿನಲ್ಲೂ ಪೋಸ್ಟ್ ಗ್ರಾಜುಯೇಷನ್ ಇದೆ. ಈಗ ನಾವು ಸುಮಾರು ಈಗ 2 ವರ್ಷದಿಂದ ಯಾವುದೇ ಪೋಸ್ಟ್ ಗ್ರಾಜುಯೇಷನ್ ಅನ್ನ ಹೊಸದಾಗಿ ಪ್ರಾರಂಭ ನಾವು ಪದವಿ ಕಾಲೇಜುಗಳಲ್ಲಿ ಪ್ರಾರಂಭ ಮಾಡಬಾರ್ದು. ಮಕ್ಕಳು ಅಲ್ಲ ಸಮೀಪದಲ್ಲಿ ಇರ್ತಕ್ಕಂಥ ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ಗೆ ಹೋಗ್ಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಕಾಲೇಜುಗಳಲ್ಲೇ ಇವತ್ತು ಬೋಧಕರ ಸಂಖ್ಯೆ ಕಮ್ಮಿ ಇದೆ, ಅದ್ರ ಜೊತೆಗೆ ಪೋಸ್ಟ್ ಗ್ರಾಜುಯೇಷನ್ ತಂದಾಗ ಎಲ್ಲೋ ಒಂದ್ ಕಡೆ ನಾವು ಗುಣಮಟ್ಟದ ಶಿಕ್ಷಣ ಕೊಡದೇ ಇದ್ದಾಗ ಮಕ್ಕಳಿಗೆ ಅನ್ಯಾಯ ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾವು ಗಮನಿಸಿ ಬಹಳ ದೃಢವಾಗಿ ನಾವು ಬಹಳಷ್ಟು ಜನಪ್ರತಿನಿಧಿಗಳ ಬೇಡಿಕೆಗಳನ್ನ ನಾವು ತಿರಸ್ಕಾರ ಮಾಡಿಕೊಂಡು ಅವ್ರಿಗೆ ಸಮಾಧಾನ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಉದ್ದೇಶ ಇಷ್ಟೇ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಇದರ ಜೊತೆಗೆ ನಾವು ಬಹಳಷ್ಟು ಬದಲಾವಣೆ, ನಾನು ಹೇಳಿದೆ ಈಗ BBA, BCA ಅಂತಕ್ಕಂಥ ಮಾತು ಹೇಳಿದೆ. ಕಳೆದ ವರ್ಷ ನಾವು ಹೊಸ ಕೋರ್ಸ್ ಅನ್ನು ಪ್ರಾರಂಭ ಮಾಡಿದ್ದೇವೆ, AEDP ಅಂತಕ್ಕಂಥ ಕೋರ್ಸ್. ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ 1400ಕ್ಕಿಂತ ಹೆಚ್ಚು ಜನ ಮಕ್ಕಳು ಆ BBA course ಅನ್ನ, AEDP course ಸೇರುವಂತದಕ್ಕೆ ಮಾಡಿದ್ದೀವಿ. ಅದು ಅಪ್ರೆಂಟಿಸ್ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ ಅಂತ. ಇದರಲ್ಲಿ BCom ಅಲ್ಲಿ retail sector, BCom commerce, BCom e commerce, BCom logistics ಮತ್ತೆ BCom BFSI ಅಂತ ಬ್ಯಾಂಕಿಂಗ್, ಫೈನಾನ್ಸ್, ಸರ್ವಿಸ್, ಇನ್ಶೂರೆನ್ಸ್ ಅಂತ ಹೇಳಿ ಈ 4 ಕೋರ್ಸ್ಗಳನ್ನ ಆಯ್ದ 45 ಕಾಲೇಜಲ್ಲಿ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ವರ್ಷ ಕೂಡ ಅದನ್ನ ವಿಸ್ತರಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರತ್ಯೇಕವಾದಂತಹ ನಮ್ಮ ರೆಗ್ಯುಲರ್ BCom course ಅಲ್ಲ ಇದು. ಇದಕ್ಕೆ ರಿಟೈಲ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ಆದಂತಹ ಒಂದು ಸಿಲೆಬಸ್ ಅನ್ನು ತಯಾರು ಮಾಡಿ, ಕರಿಕ್ಯುಲಮ್ ತಯಾರು ಮಾಡಿ ನಾವು ಅದನ್ನ ಆ ವಿಶ್ವವಿದ್ಯಾಲಯಗಳಲ್ಲಿ ಅನುಮೋದನೆ ಪಡೆದು ಪ್ರಾರಂಭ ಮಾಡಿದ್ದೀವಿ. ಇದರಲ್ಲಿ ವಿಶೇಷ ಏನಂದ್ರೆ 5ನೇ ಮತ್ತು 6ನೇ ಸೆಮಿಸ್ಟರ್ ಅಲ್ಲಿ ಮಕ್ಕಳು ನೇರವಾಗಿ ಇವತ್ತು ತಾವು ನೋಡಿರ್ತೀರಾ, ಕ್ರೋಮಾ ಔಟ್ಲೆಟ್ ನೋಡಿದ್ದೀರಾ, ರಿಲಯನ್ಸ್ ಔಟ್ಲೆಟ್ ನೋಡಿದ್ದೀರಾ. ಈ ಕ್ರೋಮಾ ಮತ್ತು ರಿಲಯನ್ಸ್ ಔಟ್ಲೆಟ್ಗೆ ನೇರವಾಗಿ ಹೋಗಿ ಅಲ್ಲಿ ಒಂದು ವರ್ಷ ಅವರು ಓದೋದ್ರ ಜೊತೆಗೆ ಅಲ್ಲಿ ಕೆಲಸ ಮಾಡುವಂತದಕ್ಕೆ ಅವಕಾಶ ಆಗುತ್ತೆ. ಮತ್ತು ಕನಿಷ್ಠ 8,000ದಿಂದ ಅವರು 18-19 ಸಾವಿರದವರೆಗೂ ಮಕ್ಕಳಿಗೆ ಸ್ಟೈಪಂಡ್ ಕೊಡುವಂತ ಒಂದು ಕೆಲಸ ಆಗುತ್ತೆ. ಪ್ರತಿ ತಿಂಗಳು ಅಷ್ಟು ದುಡ್ಡು ಬರುವಂತದ್ದಾಗುತ್ತೆ. ಅವರು ಒಳ್ಳೆ ರೀತಿಯಲ್ಲಿ ಅಲ್ಲಿ ಕೆಲಸ ಕಾರ್ಯಗಳನ್ನು ಕಲ್ತ್ರೆ ಮುಂದೆ ಅವರು ಪದವಿ ಮುಗಿದ ತಕ್ಷಣ ನೇರವಾಗಿ 25,000ರಿಂದ 30,000 ಸಂಬಳಕ್ಕೆ ಅಲ್ಲಿ ಕೆಲಸ ಸಿಗುವಂತ ಅವಕಾಶಗಳಾಗುತ್ತೆ. ಈ ರೀತಿಯಾಗಿ ನಾವು ಉದ್ಯೋಗ ಆಧಾರಿತವಾದಂತಹ ಒಂದು ವ್ಯವಸ್ಥೆಗಳನ್ನು ತರಬೇಕು, ಪಠ್ಯ ಏನೋ ಒಂದು ಕೋರ್ಸ್ಗಳನ್ನು ತರಬೇಕು ಅಂತಕ್ಕಂಥದ್ದು ನಾವು ಮಾಡಿದ್ದೀವಿ. ಇನ್ನು ಬಹಳಷ್ಟು ಬದಲಾವಣೆಗಳು ತರಬೇಕು ಅಂತ ಮಾಡಿದ್ದೀವಿ. ನಾನಿದು ಹೆಚ್ಚು ಸಮಯ ತೆಗೆದುಕೊಳ್ಳೋದು ಬೇಡ. ಇಲ್ಲಿ ಬಹಳಷ್ಟು ಜನ ಇನ್ನ ಶಾಲಾ ಮಕ್ಕಳಿದ್ದೀರಿ, ನಿಮಗೆ ಭವಿಷ್ಯ ಚೆನ್ನಾಗಿ ಉಜ್ವಲ ಆಗ್ಬೇಕು. ಕೃಷ್ಣ ಬೈರೇಗೌಡರು ಹೇಳಿದ್ರು, ಶಿಕ್ಷಣ ಒಂದೇ ಇವತ್ತು ನಮ್ಮನ್ನ ಬದಲಾವಣೆ ಮಾಡಲಿಕ್ಕೆ, ಇವತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಏನಾದ್ರೂ ನಮಗೆ ಗೌರವ ಸಿಗ್ಬೇಕಾದ್ರೆ ಶಿಕ್ಷಣ ಒಂದೇ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದರಿಂದ ತಾವು ಸರ್ಕಾರ ಇವತ್ತು ಬಡ ಮಕ್ಕಳ ಯಾರಿವತ್ತು ಯಾರಿಗೆ ಅವಕಾಶ ವಂಚಿತರಾಗಿದ್ದಾರೆ ಅವರಿಗೆ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ಇವತ್ತು ದೊಡ್ಡ ಸವಾಲಾಗಿದೆ. ಶಾಲಾ ಶಿಕ್ಷಣ ಅಲ್ಲಿ ಕೂಡ ಇವತ್ತು ಹೈಸ್ಕೂಲ್ಗಳ ಬಗ್ಗೆ ಹೇಳ್ತಾ ಇದ್ರು. ಬಹಳಷ್ಟು ಹೈಸ್ಕೂಲ್ಗಳಲ್ಲಿ ಮಕ್ಕಳ ಪ್ರವೇಶ ಅತಿ ಕಮ್ಮಿ ಆಗಿದೆ. ಇವೆಲ್ಲವನ್ನು ನಾವು ಗಮನಿಸಿ ಅದಕ್ಕೆ ಕರ್ನಾಟಕ ಪಬ್ಲಿಕ್ ಶಾಲೆಗಳ ಮಾದರಿಯನ್ನ ಇವತ್ತು ಹೆಚ್ಚು ಮಾಡಬೇಕು. ಇವತ್ತು LKG ಹಿಡಿದು ಏನು ಸೆಕೆಂಡ್ PUC ವರೆಗೂ ದ್ವಿಭಾಷೆಯಲ್ಲಿ ಇವತ್ತು ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಗಳನ್ನು ಕಲಿಸ್ತಕ್ಕಂಥದ್ದು ಆಗ್ಬೇಕು. ಇವೆಲ್ಲ ಇವತ್ತು ಜಾಗತಿಕ ಬದಲಾವಣೆಗಳ ಅನುಗುಣವಾಗಿ ನಾವು ಕೂಡ ನಮ್ಮ ಬದಲಾವಣೆಗಳನ್ನ ನಮ್ಮ ಮಾತೃಭಾಷೆಗೆ ಎಷ್ಟು ಗೌರವ ಕೊಡಬೇಕು ಆ ಗೌರವ ಕೊಡೋದ್ರ ಜೊತೆಗೆ ನಾವು ಮಕ್ಕಳ ಬದುಕು, ಮಕ್ಕಳ ಭವಿಷ್ಯತ್ತನ್ನ ರೂಪಿಸ್ತಕ್ಕಂಥದ್ದಕ್ಕೆ ನಾವು ಕೂಡ ಇವತ್ತು ಬದಲಾವಣೆಗಳನ್ನ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಲಾ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ಹಲವಾರು ಬದಲಾವಣೆಗಳು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ಮಾರ್ಗದರ್ಶನದಲ್ಲಿ ಇಡೀ ಸಂಪುಟದ ಸಹೋದ್ಯೋಗಿಗಳ ಸಹಕಾರದೊಂದಿಗೆ ನಾವು ಇವತ್ತೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಾನ್ಯ ಕೃಷ್ಣ ಬೈರೇಗೌಡರ ಶ್ರಮ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಅವ್ರು ಯಾಕಂದ್ರೆ ನಾವಿಬ್ರು ರಾಜಕಾರಣದಲ್ಲಿ ಜೊತೆಯಲ್ಲೇ ಬೆಳೆದವರು. ಅವರು ನನಗಿಂತ 6 ತಿಂಗಳು 1 ವರ್ಷ ಮುಂಚೆ ಅವರು ಶಾಸಕರಾದ್ರು. ನಂತರ ನಾವಿಬ್ರು ಒಟ್ಟಿಗೆ ಶಾಸಕರಾದ್ವಿ. ಮತ್ತೆ ನನಗೆ 10 ವರ್ಷ ಗ್ಯಾಪ್ ತಗೊಂಡೆ. ಆದ್ರೆ ಅವರು ಗ್ಯಾಪ್ ಇಲ್ದಿರ ಅವರು ಇವತ್ತು 6 ಬಾರಿ ಶಾಸಕರಾಗಿದ್ದಾರೆ. ಅದರಿಂದ ನಾನು ನಮ್ಮಿಬ್ಬರು ಕಾರ್ಯವೈಖರಿ ಒಂದೇ, ನಿರಂತರವಾಗಿ ನಮ್ಮ ಇಬ್ಬರ ಆಲೋಚನೆಗಳು ಒಂದೇ. ನಾವು ನಿರಂತರವಾಗಿ ರಾಜಕಾರಣ ಏನೇ ಇರ್ಬೋದು, ವ್ಯವಸ್ಥೆ ಏನೇ ಬದಲಾವಣೆ ಆಗಿರ್ಬೋದು, ಆದ್ರೆ ನಮ್ಮ ದೃಷ್ಟಿಕೋನ ಇವತ್ತು ಈ ದೇಶದ ಅಭಿವೃದ್ಧಿ ಆಗ್ಬೇಕು, ಈ ಮಕ್ಕಳ ಭವಿಷ್ಯತ್ ಉಜ್ವಲ ಆಗ್ಬೇಕು, ನಾವು ಪ್ರಗತಿ ಪಥದ ಹತ್ರ ಸಾಗಬೇಕು. ನಮ್ಮ ಸಿದ್ಧಾಂತಗಳು ಮತ್ತೊಂದು ಬೇರೆ ಇದ್ರೂ ಸಹ ನಾವು ಇವತ್ತು ಈ ನಮ್ಮ ಜವಾಬ್ದಾರಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಜನನಾಯಕರಾಗಿ ಇವತ್ತು ನಮ್ಮ ಕರ್ತವ್ಯಗಳನ್ನ ನಾವು ಶ್ರದ್ಧಾ ಭಕ್ತಿಯಿಂದ ನಾವು ನಿರ್ವಹಿಸ್ತಕ್ಕಂಥ ಪ್ರಾಮಾಣಿಕ ಬದ್ಧತೆಯನ್ನ ನಾವು ವ್ಯಕ್ತಪಡಿಸ್ತಕ್ಕಂಥ ಒಂದು ಸ್ವಭಾವ ಉಳ್ತಕ್ಕಂಥವ್ರು ನಾವು. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ಬೋದು, ಆದ್ರೆ ಒಂದು ಕಮಿಟ್ಮೆಂಟ್ ಏನಿದೆ ಒಂದು ಸಮಾಜದ ಬಗ್ಗೆ, ಆದ್ರೆ ಎಲ್ಲಷ್ಟು ನಮ್ಮಿಬ್ಬರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನಿರಂತರವಾಗಿ ರಾಜಕೀಯವಾಗಿ ಅಧಿಕಾರ ಸಿಗ್ಬೋದು, ಹೋಗ್ಬೋದು, ಆದ್ರೆ ನಮ್ಮಲ್ಲಿರ್ತಕ್ಕಂಥ ಬದ್ಧತೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹೇಳ್ತಾ, ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಖಂಡರಿಗೆ ಮತ್ತು ನಮ್ಮ ಸ್ನೇಹಿತರು ಡಾಕ್ಟರ್ ಅಜಯ್ ಸಿಂಗ್ ಅವ್ರ ಬಗ್ಗೆ ಹೇಳ್ಬೇಕು. ಅವ್ರ ತಂದೆಯವರು ನಮಗೆ ಪ್ರಪ್ರಥಮ ಮುಖ್ಯಮಂತ್ರಿಗಳು. ನಾನು 2004ರಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ಮಾನ್ಯ ಧರ್ಮ್ ಸಿಂಗ್ ಸಾಹೇಬರು ನಮಗೆ ಮುಖ್ಯಮಂತ್ರಿಗಳು, ಕೃಷ್ಣ ಬೈರೇಗೌಡರಿಗೆ SM Krishna ಅವರು ಮುಖ್ಯಮಂತ್ರಿಗಳು ಒಂದು 6 ತಿಂಗಳು 8 ತಿಂಗಳಿಗೆ. ನನಗೆ ಧರ್ಮ್ ಸಿಂಗ್ ಸಾಹೇಬರು ಏನು ಮುಖ್ಯಮಂತ್ರಿಗಳು. ಅವರು ಎಷ್ಟು ಸೌಮ್ಯ ಸ್ವಭಾವ ಅಂದ್ರೆ ಯಾವುದೂ ಅಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಅಂದ್ರೆ ಆದ್ರೂ ಅವರು ಅಜಾತ ಶತ್ರು. ಅವರು ಏನು ನಮ್ಮ ತಂದೆಯವರ ಜೊತೆ ಅವರು ರಾಜಕಾರಣ ಪ್ರಾರಂಭ ಮಾಡಿದ್ದು. ಕೃಷ್ಣ ಬೈರೇಗೌಡರ ತಂದೆ 67ರಲ್ಲಿ ರಾಜಕೀಯ ಪ್ರವೇಶ ಮಾಡಿದ್ರು, ನಮ್ಮ ತಂದೆಯವರು 72ರಲ್ಲಿ ರಾಜಕೀಯ ಪ್ರವೇಶ ಮಾಡಿದ್ರು. ಧರಮ್ ಸಿಂಗ್ ಅವರು, ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಅಲ್ಲ ವೀರಪ್ಪ ಮೊಯ್ಲಿ ಅವರು, ಇವರೆಲ್ಲರೂ ಬ್ಯಾಚ್ಮೇಟ್ಸ್. ನಮ್ಮ ತಂದೆಯವರು ಎಲ್ಲ ಸೇರಿ ಇವರೆಲ್ಲ 72 ಬ್ಯಾಚ್ ಇವರೆಲ್ಲರೂ. ಇವಾಗ ನಾವೆಲ್ಲ ಮಕ್ಕಳು ಒಟ್ಟಿಗೆ ಇದ್ದೀವಿ. ಅದರಿಂದ ಅಜಯ್ ಸಿಂಗ್ ಅವರು ಕೂಡ ಆ ಗುಲ್ಬರ್ಗ ಭಾಗದಲ್ಲಿ ಬಹಳ ಪ್ರಭಾವಿಗಳಾಗಿ ಇವತ್ತು ಉತ್ತಮ ನಾಯಕತ್ವದ ಗುಣಗಳನ್ನ ಅವರು ತಂದೆಯವರಿಂದ ಅವರು ರೂಢಿಸ್ಕೊಂಡು ಭವಿಷ್ಯದ ಏನೋ ನಮ್ಮ ಮುಂದಿನ ನಾಯಕರ ಸಾಲಿನಲ್ಲಿ ಇವ್ರು ನಾವೆಲ್ಲರೂ ಒಟ್ಟಿಗೆ, ನಾವೆಲ್ಲ ಒಟ್ಟಿಗೆ ಈ ದೇಶವನ್ನ, ಈ ರಾಜ್ಯವನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿಯನ್ನ ಹೆಗಲ ಮೇಲೆ ನಾವೆಲ್ಲ ಇಟ್ಕೊಂಡು ಹೋಗ್ತಾ ಇದೀವಿ. ಅದರಿಂದ ನಾವಿವತ್ತು ಜನರ ಪರವಾಗಿ, ಜನರಿಗೋಸ್ಕರ, ಜನರಿಂದ ಆಯ್ಕೆ ಆಗಿರ್ತಕ್ಕಂಥವರಾಗಿ ನಿಮ್ಮ ಬಗ್ಗೆ ಬಹಳಷ್ಟು ಗೌರವದಿಂದ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದನ್ನು ತಾವು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾದ್ರೆ ಉಪಯೋಗ ಪಡಿಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪರಂಪರೆಯಿಂದ ಜನಗಳಿಗೆ ಸೇವೆ ಮಾಡ್ತಿರುವಂತ ಎಲ್ಲ ನಾಯಕರಿಗೂ ಒಂದು ಜೋರ ಚಪ್ಪಾಳೆ ಮುಖಾಂತರ ನಾವು ಅಭಿನಂದನೆ.